ಹೇಳಿ ಮಾರ್ಕೆಟಿಂಗ್ ಮ್ಯಾನೇಜರ್ ರಾಮ್ಕೋ ಸಿಮೆಂಟ್ಸ್. ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಡಿಯಲ್ಲಿ ಆ, ಪೊಲೀಸ್ ಬ್ಯಾರಿ ಬ್ಯಾರಿಗೇಟರನ್ನು ಈ ಜಿಗಣಿ ಸ್ಟೇಷನ್ಗೆ ಇವತ್ತು ವಿತರಣೆ ಮಾಡಿದ್ದೇವೆ. ಸಾರ್ವಜನಿಕರಿಗೂ ಹಾಗೂ ಪೊಲೀಸ್ ಇಲಾಖೆಗೂ ಇದರ ಒಂದು ಸದುಪಯೋಗ ತುಂಬ ಇದೆ ಅಂತ ಹೇಳ್ತೀನಿ. ಯಾಕಂದರೆ ಒಂದು ಅಪಘಾತ ತಡೆಯಲ್ಲಿ ತಡೆಯಬಹುದು ಹಾಗೂ ಎಲ್ಲಾದರೂ ಜನದಟ್ಟಣೆಯ ಪ್ಲೇಸಲ್ಲಿ ಈ ಒಂದು ಬ್ಯಾರಿಗೇಟ್ ಬ್ಯಾರಿಗೇಟರ್ನ ಅವಶ್ಯಕತೆ ತುಂಬ ಇರೋದರಿಂದ ನಾವು ಒಂದು ರ್ಯಾಮ್ಕೋ ಮ್ಯಾನೇಜ್ಮೆಂಟ್ಗೆ ಅದನ್ನು ಮನದಟ್ಟು ಮಾಡಿಕೊಟ್ಟು ಆ ಎಲ್ಲ ಬೆಂಗಳೂರು ಸಿಟಿ ಟ್ರಾಫಿಕ್ ಸ್ಟೇಷನ್ಸ್ಗೂ ಹಾಗೂ ಅರ್ಬನ್ ರೂರಲಲ್ಲಿ ಲ್ಯಾಂಡ್ ಆರ್ಡರ್ ಸ್ಟೇಷನ್ಸ್ಗಳಿಗೆ ಸುಮಾರು ಬ್ಯಾರಿಗೇಟರ್ಗಳನ್ನು ಕಂಪನಿ ಫ್ರೀಯಾಗಿ ವಿತರಣೆ ಮಾಡಿಕೊಟ್ಟಿದೆ.